ಚುನಾವಣೆಯಲ್ಲಿ ಮತದಾನದ ಪ್ರಮಾಣ ಹೆಚ್ಚಿಸುವ ಉದ್ದೇಶದಿಂದ ಕೋಲಾರ ಜಿಲ್ಲೆಯ ಮುಳಬಾಗಿಲಿನ ಹೊರವಲಯದಲ್ಲಿಂದು ಮತದಾನ ಜಾಗೃತಿ ಅಭಿಯಾನ ಆಯೋಜಿಸಲಾಗಿತ್ತು. ತ್ರಿವರ್ಣದ ಬಲೂನ್ ಮತ್ತು ಗಾಳಿಪಟ ಹಾರಿಸುವ ಮೂಲಕ ಮತದಾನದ ಮಹತ್ವದ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು.
ಮುಕ್ತ ನ್ಯಾಯಸಮ್ಮತ.
ಆಗ ಬೇರೆ ಜನಗಳಿಗೊಂಥರ ಪ್ರೇರೇಪಣೆ ಆಗಿರುತ್ತೆ.
ದೂರದರ್ಶನದೊಂದಿಗೆ ಸ್ವಸಹಾಯ ಸಂಘದ ಸದಸ್ಯೆ ವೀಣಾ, ಸ್ತ್ರೀಶಕ್ತಿ ಸಂಘದ ಎಲ್ಲ ಸದಸ್ಯರು ಕೈಗಳ ಮೇಲೆ ಮತದಾನ ಕುರಿತು ಘೋಷವಾಕ್ಯಗಳನ್ನು ಬರೆದುಕೊಳ್ಳುವ ಮೂಲಕ ಅರಿವು ಮೂಡಿಸಲಾಯಿತು ಎಂದರು.
ಸ್ಟಾಫ್ನ ಕರೆದುಬಿಟ್ಟು ಅವ್ರಿಗೆ ಮೆಹಂದಿ ಹಾಕೋದ್ರ ಮುಖಾಂತರ ಮುಖಾಂತರ ಮತದಾನದ ಬಗ್ಗೆ ಅರಿವು ಮೂಡಿಸಲಾಗಿದೆ. ಸೊ ಇದರಿಂದ ಎಲ್ಲರೂ ತಿಳ್ಕೊಂತಾರೆ, ನಮ್ಮ ಒಂದು ಅತ್ಯಮೂಲ್ಯವಾದಂತಹ ಒಂದು ಮತವನ್ನ ನಾವು ಚಲಾಯಿಸ್ಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಬ್ರು ಅವರು ಓಟ್ ಹಾಕ್ಲಿ ಅಂತ ಹೇಳ್ಬಿಟ್ಟು ಈ ಒಂದು.
ನಮ್ಮ ಮತ ನಮ್ಮ ಹಕ್ಕು ಅನ್ನೋ ಪ್ರಕಾರ ಪ್ರತಿಯೊಬ್ಬರು ಹಕ್ಕು ಚಲಾಯಿಸಬೇಕು ಮತ್ತೆ ಮತ ಚಲಾಯಿಸಬೇಕು ಅಂತ
ತಾಲೂಕು ವ್ಯವಸ್ಥಾಪಕರಾದ ಪುಷ್ಪಲತಾ, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್ ಎನ್ಆರ್ಎಂಎಲ್ ಮತ್ತು ಸ್ತ್ರೀಶಕ್ತಿ ಸಂಘಗಳ ಮೂಲಕ ಮತದಾನ ಕುರಿತು ಅರಿವು ಮೂಡಿಸಲಾಗುತ್ತಿದೆ ಎಂದು ತಿಳಿಸಿದರು.
ತೊಂಬತ್ತು ಜನ ಕೆಲಸ ಮಾಡ್ತಾ ಇದ್ದಾರೆ. ಈ ತೊಂಬತ್ತು ಜನ ಸದಸ್ಯರು ಮಹಿಳೆಯರಿಗೆ ಪ್ರತಿದಿನ ಹೋಗಿ ಮತ ಚಲಾಯಿಸಬೇಕು ಅಂತ ಮಾಹಿತಿ ಹೇಳಿ ಎಲ್ಲರೂ ಮತ ಚಲಾಯಿಸ ಹಂಡ್ರೆಡ್ ಪರ್ಸೆಂಟ್ ಮತ ಚಲಾಯಿಸಬೇಕು ಅಂತ ನಾವು ಅವೇರ್ನೆಸ್ ಕೊಡ್ತಾ ಇದ್ದೀವಿ.
ಜಿಲ್ಲಾ ಮುಖ್ಯ ಕಾರ್ಯನಿರ್ವಾಹಕ ಬಸತಪ್ಪ, ಯಾವುದೇ ಆಮಿಷಗಳಿಗೆ ಒಳಗಾಗದೆ ಅರ್ಹ ಮತದಾರರು ಕಡ್ಡಾಯವಾಗಿ ಮತದಾನ ಮಾಡಬೇಕು ಎಂದು ಕರೆ ನೀಡಿದರು.
ಮತದಾರರಲ್ಲಿ ಜಾಗೃತಿ ಮೂಡಿಸಲೊಂದು ಇವತ್ತು ಮುಳಬಾಗ್ಲಲ್ಲಿ ನಾವು ಗಾಳಿಪಟ ಹಾಕ್ಸೋ ಮೂಲಕ ಒಂದು ಕಾರ್ಯ ವಿನೂತನವಾಗಿ ಮಾಡಿದ್ದೀವಿ. ನಮ್ಮ ಗಾಳಿಪಟಗಳು ಬಹಳ ಚೆನ್ನಾಗಿ ಹಾರ್ತಾ ಇದೆ ನೋಡಿ, ಬಹಳ ಖುಷಿ ಆಗ್ತಾ ಇದೆ. ಸೊ ಇದೇ ರೀತಿ ಖುಷಿಯಾಗಿ ನಮ್ಮ ಎಲ್ಲ ಬಾಂಧವರು, ಗ್ರಾಮಸ್ಥರು ಮತ್ತೆ ಪಟ್ಟಣದಲ್ಲಿರುವಂಥ ಪ್ರತಿಯೊಬ್ಬರು ಬಂದು ಮತ ಚಲಾಯಿಸಬೇಕಾಗಿ ನಾವು ಕೋರ್ಕೋತೀವಿ.